ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಮ್ಮನೇಲಿ ಇವಾಗ ಸ್ವಲ್ಪ ಆರಾಮಾಗಿದ್ದಾರೆ, ಓಡಾಡ್ತಾರೆ ಆರಾಮಾಗಿ, ಏನು ಪ್ರಾಬ್ಲಮ್ ಇಲ್ಲ. ಹಂಗಾಗಿ ಇವತ್ತೊಂದು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರೋಣ, ತುಂಬ ಒಂದು ವಾರ ಆಯ್ತಲ್ವ ಮನೇಲೇ ಇದ್ದು, ಅವ್ರಿಗೂ ಬೇಜಾರಾಗ್ತಾ ಇರುತ್ತೆ ಅಂತೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ನಾನು ನೋಡಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ನೀಟಾಗಿ ನೋಡಿ ಇದು ರೋಸ್ ಗಿಡ ಇನ್ನೂ ಚಿಗುರುತ್ತಾ ಇದೆ. ಇವಾಗ ಸುಮಾರು ಹೂವು ಬಿಡ್ತು, ಈಗ ಮತ್ತೆ ಕಟ್ ಮಾಡಿದ್ದೆ ಚಿಗುರುತ್ತಾ ಇದೆ. ನೋಡಿ ಮಲ್ಲಿಗೆ ಹೂವು ಬಿಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಗಿಡ ಅಲ್ವಾ. ಅದನ್ನು ಹಾಕಿದ್ದೆ ಪಾಟಲ್ಲೇ, ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಬಾಗಿಲೆಲ್ಲ ತೊಳೆದಿದ್ನಲ್ಲ, ಬಾಗಿಲು ತೊಳೆದಿದ್ದೇನು ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವಾಗ. ಹಂಗಾಗಿ ಬಾಗಿಲು ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೆ. ರಂಗೋಲಿ ಎಲ್ಲ ಬಿಟ್ಟು ಕೆಲಸ ಎಲ್ಲ ಇನ್ನೂ ತುಂಬ ಕೆಲಸ ಇದೆ, ತಿಂಡಿ ಮಾಡಬೇಕಲ್ಲ, ಹಂಗಾಗಿ ರಂಗೋಲಿ ಎಲ್ಲ ಬಿಟ್ಟು ಒಳಗಡೆ ಎಲ್ಲ ಕೆಲಸ ಮುಗಿಸಿದ್ದೆ. ಆಮೇಲೆ ಆಚೆ ಬಂದು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟೆ. ಇದು ನೋಡಿ ನಮ್ಮ ಮನೆ ಹತ್ರ ಇರೋ ಗಿಡಗಳು, ಹೊಂಗೆ ಗಿಡ, ಎಷ್ಟೊಂದು ಹೊಂಗೆ ಗಿಡ ಇದೆ ನೋಡಿ. ಅಲ್ಲಿ ಹಸು ನಿಂತಿದೆ, ಸುಮಾರು ಹಸು ಓಡಾಡ್ತಿರ್ತವೆ ಫ್ರೆಂಡ್ಸ್. ನಾನು ಆ ಕಡೆ ಬಾಗಿಲು ತೊಳೆದು ಹೋದ್ರೆ ಈ ಕಡೆ ಬಂದೆಲ್ಲ ಸಗಣಿ ಹಾಕಿರ್ತವೆ. ಏನು ಮಾಡೋದು ಪಾಪ, ಹಸುಗಳ್ನ ಏನು ಇದು ಮಾಡೋಕ್ಕಾಗುತ್ತಾ, ಹೊಡೆಯೋಕ್ಕಾಗುತ್ತಾ ಪಾಪ. ನಾನು ಅವಾಗ ಕ್ಲೀನ್ ಮಾಡ್ಕೊತೀನಿ ಯಾವಾಗಾದರೂ. ಹಂಗಾಗಿ ಮನೆ ಮುಂದೆನೇ ಬಂದು ಸಗಣಿ ಹಾಕಿರ್ತವೆ, ಏನು ಮಾಡೋಕ್ಕಾಗುತ್ತೆ ಪಾಪ, ಮೂಕ ಪ್ರಾಣಿಗಳಲ್ವ. ಒಂದೊಂದ್ಸರಿ ನೀರು ಕುಡಿಸ್ತಾ ಇರ್ತೀವಲ್ಲ, ಹಂಗಾಗಿ ಬಂದು ಅಲ್ಲೇ ನಿಂತ್ಕೊಂಡಿರ್ತವೆ ಪಾಪ. ಅದಾದಮೇಲೆ ಆಚೆಲ್ಲ ಕೆಲಸ ಮುಗಿಸಿ ಒಳಗಡೆ ಬಂದೆ. ತುಂಬ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಆಲೇ 8 ಗಂಟೆ ಆಗಿತ್ತು. ತಿಂಡಿ ಮಾಡಿಬಿಡೋಣ ಅಷ್ಟೊತ್ತಿಗೆ ಅಂತೇಳ್ಬಿಟ್ಟು ಆಚೆ ಹೋಗ್ಬೇಕಾಗಿತ್ತಲ್ಲ. ನೋಡಿ ಸ್ವಲ್ಪ ಮೆಂತ್ಯ ಭಾತ್ ಮಾಡೋಣ ಅಂತೇಳ್ಬಿಟ್ಟು ಹಸಿ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಸಖತ್ ಟೇಸ್ಟ್ ಇತ್ತು. ನೋಡಿ ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಕ್ಕೆ ಇಟ್ಟಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನಾನೇನು ಗೊತ್ತಾ, ಇದಕ್ಕೆ ಮಸಾಲೆ ಐಟಮ್ ಏನೂ ಸೇರಿಸ್ತಾ ಇಲ್ಲ, ಅಂದರೆ ಒಗ್ಗರಣೆಗೆ ಹಾಕ್ತಾಯಿಲ್ಲ. ಬಟ್ ಖಾರ ರುಬ್ಕೊಂಡಿದ್ನಲ್ಲ, ಖಾರ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ರೆಡಿ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಆಮೇಲೆ ತುಂಬ ಮಸಾಲೆ ತಿನ್ನೋಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಒಗ್ಗರಣೆಗೆ ಯಾವುದೇ ಮಸಾಲೆ ಆ್ಯಡ್ ಮಾಡಲ್ಲ. ಯಾಕಂದ್ರೆ ರುಬ್ಬೋದಕ್ಕೆ ಹಾಕಿದ್ರೆ ಇದಕ್ಕೆ ಆ್ಯಡ್ ಮಾಡಲ್ಲ, ರುಬ್ಬೋದಕ್ಕೆ ಹಾಕಲಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೊತೀನಿ, ಚಕ್ಕೆ ಲವಂಗ ಅಷ್ಟೇ ಹಾಕ್ಕೊತೀನಿ. ಹಂಗಾಗಿ ಇವತ್ತು ರುಬ್ಬೋದಕ್ಕೇ ಹಾಕಿದ್ದೆ, ಹಂಗಾಗಿ ಹಾಕ್ಕೊಂಡಿಲ್ಲ. ನೋಡಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಹಸಿ ಅವರೆಕಾಳು ತಂದಿದ್ದೆ, ಅವರೆಕಾಯಿ ಅದನ್ನು ಸುಲಿದ್ಬಿಟ್ಟು ಎಳೆ ಕಾಳು ಬರುತ್ತಲ್ವ, ಅದನ್ನು ಸ್ವಲ್ಪ ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ದೆ. ಯಾಕಂದರೆ ಬಲ್ತಿರೋದಂದರೆ ಚೆನ್ನಾಗಿರೋದಿಲ್ಲ ಮೆಂತ್ಯ ಬತ್ತಿಗೆ, ಸ್ವಲ್ಪ ಎಳೆ ಥರ ಕಾಳಾದರೆ ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಂಡಿದ್ದೆ. ಬಲ್ತಿರೋದ ನೆನೆಸ್ಬಿಟ್ಟು ಇದ್ಕಿದ ಬೇಳೆ ಸಾರು ಹೆಂಗಾರು ಮಾಡೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ. ಹಾಗಾಗಿ ನೋಡಿ ಇವಾಗ ಕಾಳನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಒಂದೆರಡು ಸೆಕೆಂಡ್ ಫ್ರೈ ಮಾಡಬೇಕು ಚೆನ್ನಾಗಿ, ಅವರೆಕಾಳೆಲ್ಲ ಇದಾಗಬೇಕು, ಎಣ್ಣೆಲೇ ಹಾಗೆ ಫ್ರೈ ಮಾಡಬೇಕು. ಅಷ್ಟು ನಾನು ಆಲ್ರೆಡಿ ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಖಾರಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಲವಂಗ, ಶುಂಠಿ, ಸ್ವಲ್ಪ ಮನೇಲಿ ಮಾಡಿರ್ತೀವಲ್ಲ ಆ ಸಾಂಬಾರು ಪೌಡರ್ ಹಾಕ್ತೀನಿ ನಾನು. ನಿಜವಾಗ್ಲೂ ಸಖತ್ ಟೇಸ್ಟ್ ಇರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಎಲ್ಲ ಹಾಕ್ಬಿಟ್ಟು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ ಸ್ವಲ್ಪ ಕಾಳೆಲ್ಲ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ಟೊಮೊಟೊ ಹಾಕ್ತೀನಿ ಇವಾಗ. ಯಾಕಂದರೆ ಮೆಂತ್ಯ ಸೊಪ್ಪು ಹಾಕೋಕ್ಕೆ ಮುಂಚೆ ಟೊಮೊಟೊ ಹಾಕ್ಬಿಡ್ತೀನಿ ನಾನು. ಮೆಂತ್ಯ ಸೊಪ್ಪು ಹಾಕಿದಾದಮೇಲೆ ಟೊಮೊಟೊ ಚೆನ್ನಾಗಿ ಫ್ರೈ ಆಗೋದಿಲ್ಲ ಮೆಂತ್ಯ ಸೊಪ್ಪು ಜೊತೆ. ಹಾಗಾಗಿ ಟೊಮೊಟೊ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ನೋಡಿ ಒಂದು ಕಟ್ಟು ಮೆಂತ್ಯ ಸೊಪ್ಪು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ವಾಶ್ ಮಾಡಿ ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿ, ಅದು ನಿಜವಾಗ್ಲೂ ತುಂಬ ಟೇಸ್ಟ್ ಇತ್ತು ಮಾತ್ರ. ಈ ಸರಿ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ತುಂಬ ಮಸಾಲೆ ಹಾಕೋದಕ್ಕಿಂತ ಬೆಳಗ್ಗೆ ಬೆಳಗ್ಗೆನೇ ಲೈಟಾಗಿ ಮಸಾಲೆ ಹಾಕ್ಬಿಟ್ಟು ಈ ಥರ ಮಾಡ್ಕೊತಿದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಇಷ್ಟಪಡೋರು ಏನು ಪರವಾಗಿಲ್ಲ, ನಿಮಗೆ ಹೆಂಗೆ ಬೇಕೋ ಆ ಥರ ಮಸಾಲೆ ಹಾಕ್ಕೊಳ್ಬೋದು, ಅವ್ರವ್ರ ಇಷ್ಟ ಅಲ್ವಾ. ಕೆಲವ್ರು ಮಸಾಲೆ ಇಷ್ಟಪಡ್ತಾರೆ ಚೆನ್ನಾಗಿರುತ್ತೆ ಅಂತ, ಬಟ್ ನನಗೆ ಸ್ವಲ್ಪ ಇಷ್ಟ. ನಮ್ಮ ಮನೆಗೆ ನನ್ನ ಮಗ ನಮ್ಮ ಮನೆಯವರಿಬ್ಬರು ಜಾಸ್ತಿ ಮಸಾಲೆ ತಿನ್ನಲ್ಲ, ಹಂಗಾಗಿ ಈ ಥರ ಮಾಡ್ತೀನಿ. ನೋಡಿ, ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಎಣ್ಣೆಲಿ ಒಂದು 2 ನಿಮಿಷ ಫ್ರೈ ಆದಮೇಲೆ ಅಕ್ಕಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ಹಾಕ್ಬಿಟ್ಟು ಅಕ್ಕಿನೂ ಅಷ್ಟೇ ಒಂದೆರಡು ಸೆಕೆಂಡು ಸ್ವಲ್ಪ ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡಬೇಕು, ಆವಾಗ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ನಿಮಿಷ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು. ಅಷ್ಟೊತ್ತಿಗೆ ಏನಾಗುತ್ತೆ ಅಂದರೆ ಮೆಂತ್ಯ ಸೊಪ್ಪು ಮತ್ತು ಟೊಮೊಟೊದು ಎಲ್ಲನೂ ಮಸಾಲೆ ಅದರೊಳಗೆ ಅಕ್ಕಿಗೆ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಹಂಗಾಗಿ ಆ ಥರ ಮಾಡ್ತೀನಿ ಫ್ರೆಂಡ್ಸ್ ನಾನು. ಸಾಮಾನ್ಯ ಎಲ್ಲರೂ ಇದೇ ಥರ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಹೇಳಿದ್ನಲ್ಲ ಖಾರ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ, ಯಾಕಂದರೆ ಕರೆಂಟ್ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಇಲ್ಲಿ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ ಖಾರ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆ ಸಾರಿ ಅಕ್ಕಿ ತೊಳೆದು ಹಾಕಿದ್ನಲ್ಲ ಅದಕ್ಕೆ. ಅದಾಗಿದ್ದಾದಮೇಲೆ ಚೆನ್ನಾಗಿ ಅದನ್ನು ಕೈ ಆಡಿಬಿಟ್ಟು ಅದನ್ನು ಅಷ್ಟೇ ಒಂದು 2 ಸೆಕೆಂಡು ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಖಾರದ ಜೊತೆನೇ. ಯಾಕಂದರೆ ಅಕ್ಕಿ ಎಲ್ಲ ಖಾರದ ಜೊತೆ ಎಲ್ಲ ಮಿಕ್ಸ್ ಆದರೆ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ಮತ್ತೆ ಬೆಂದಾದಮೇಲೆ ಮಿಕ್ಸ್ ಮಾಡಿದ್ರೂ ಅದು ಹೊಂದ್ಕೊಂಡಿರುತ್ತೆ ಎಲ್ಲ ಅದಕ್ಕೂ. ಹಂಗಾಗಿ ಒಂದು 2 ಸೆಕೆಂಡ್ ನಾನು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಅದಕ್ಕೆ ಇವಾಗ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ನೀರು ಆ್ಯಡ್ ಮಾಡಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಎಲ್ಲೂ ಸಾಲ್ಟು ಸೇರಿಸಿಲ್ಲ, ಮತ್ತು ಯಾಕಂದರೆ ಕಾಳು ಬೇಕಾಗಲಿ ಸೊಪ್ಪು ಬೇಕಾಗಲಿ ಟೊಮೊಟೊ ಬೇಕಾಗಲಿ ಎಲ್ಲೂ ಸಾಲ್ಟ್ ಹಾಕಿಲ್ಲ ನಾನು. ಹಂಗಾಗಿ ಒಂದೇ ಸರಿ ನೀರು ಹಾಕ್ಕೊಂಡ್ಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿರೋ ಟೊಮೊಟೊ ಮೆಂತ್ಯ ಬಾತ್ ರೆಡಿ ಆಗುತ್ತೆ. ನೋಡಿ, ಇವಾಗ ಅದನ್ನು ಒಂದು ಸರಿ ಕೈ ಆಡಿಸ್ಬಿಟ್ಟು ಈಗ ವಿಜಿಲ್ ಹಾಕ್ಬಿಟ್ಟು ಒಂದೆರಡು ಸರಿ ಕೂಗಿಸ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಕೂಗಿಸ್ಕೊಂಡಿದ್ದೀನಿ. ಅದನ್ನು ಇವಾಗ ತೆಗಿತಾ ಇದ್ದೀನಿ. ನಿಜವಾಗ್ಲೂ ತುಂಬ ಸಖತ್ತಾಗಿತ್ತು ಮಾತ್ರ ಮೆಂತ್ಯ ಬಾತು. ನೋಡಿ, ಅದು ಮೇಲ್ಗಡೆ ಸ್ವಲ್ಪ ನೀರು ಥರನೇ ಕಾಣಿಸುತ್ತೆ, ಬಟ್ ಕೆಳಗಡೆ ಫುಲ್ಲು ಡ್ರೈ ಇರುತ್ತಲ್ವ, ಹಂಗಾಗಿ ಕೆಳಗಿಂದ ಮೇಲೆಲ್ಲ ಮಿಕ್ಸ್ ಮಾಡಿದ್ರೆ ಅದು ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಹಂಗಾಗಿ ನೋಡಿ, ನಾನು ಕೆಳಗಿಂದ ಮೇಲೆಲ್ಲ ಫುಲ್ ಎಲ್ಲನೂ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ತೋರಿಸ್ತೀನಿ ರೀ ಫ್ರೆಂಡ್ಸ್ ಯಾವ್ದು ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಹಾಗೆ ಮುಚ್ಚಿದರೆ ಅದು ಮತ್ತೆ ಕುಂಬ್ಳ್ಕೊಳ್ಳುತ್ತೆ. ಅಂದರೆ ಅದೇ ದಮ್ ಕಟ್ತೀವಲ್ಲ ಆ ಥರ ಅಂದ್ಕೊಳ್ಳಿ, ಚೆನ್ನಾಗಿರುತ್ತೆ ಸೂಪರಾಗಿ. ನೋಡಿ, ಈಗ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ಆವಾಗಲೇ ಹಂಗೆ ಅನ್ನಿಸ್ತಾ ಸ್ವಲ್ಪ ನೀರು ನೀರು ಥರ ಅನ್ನಿಸ್ತಲ್ವ, ಅದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋಂಗೆಲ್ಲ ಕೆಳಗಿಂದ ಮೇಲೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಈ ಥರ ಆಗುತ್ತೆ. ಒಂದು 5 ನಿಮಿಷ ಬಿಟ್ಟು ತಟ್ಟೆಗೆ ಹಾಕಿದ್ರೆ ಬಿಸಿ ಬಿಸಿ ಟೊಮೊಟೊ ಬಾತ್ ತಿನ್ನೋಕ್ಕೆ ರೆಡಿ ಆಗಿರುತ್ತೆ. ಮತ್ತು ನೋಡಿ, ಮೊಸರು ಬಜ್ಜಿ ಮಾಡಿದ್ದೆ ಜೊತೆಗೆ ನಾನು. ಆಮೇಲೆ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ತಿಂಡಿ ಆದಮೇಲೆ ನಮ್ಮ ಮನೆಗೆ ಟೀಗೆ ಬೇಕೇ ಬೇಕು ನಮ್ಮ ಮನೆಯವ್ರಿಗೂ, ನನ್ನ ಮಗ ಕುಡಿಯೋದಿಲ್ಲ, ನಾನು ನಮ್ಮ ಮನೇಲಿ ಇಬ್ಬರು ಟೀ ಮಾಡಿಕೊಂಡು ಜೊತೆಲೇ ಕುತ್ಕೊಂಡ್ಬಿಡ್ತೀವಿ. ತಿಂಡಿ ಆಗಿದ ತಕ್ಷಣ ಹಂಗೆ ಟೀ ಕುಡಿಯೋಕ್ಕೆ ಸರಿಯಾಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಮೆಂತ್ಯ ಬಾತ್ ಅಂತ ಕಾಮೆಂಟ್ ಮಾಡಿ. ಅಲ್ಲಿಂದ ಹೇಳಿದ್ನಲ್ಲ ಆಚೆ ಹೋಗಬೇಕಿತ್ತು, ತುಂಬ ನಮ್ಮ ಮನೇಲಿ ಪಾಪ ಹುಷಾರಿರಲಿಲ್ಲ, ಹಂಗಾಗಿ ಅದೇ ಗಾಡಿಯಿಂದ ಬಿದ್ದುಬಿಟ್ಟಿದ್ರು ಅಂತ ಹೇಳಿದ್ನಲ್ಲ, ಒಂದು ಸ್ವಲ್ಪ ಅವ್ರು ಒಂದು ವೀಕ್ ಆಗಿತ್ತು ಆಚೆ ಓಡಾಡಿ, ಹಂಗಾಗಿ ಅವತ್ತು ಹೋಗ್ಬಿಟ್ಟು ಬರೋಣ ಅಂತ ಅಂದರು.
ಸರಿ ನಿಧಾನಕ್ಕೆ ಹೋಗ್ಬಿಟ್ಟು ಬರೋಣ, ಎಲ್ಲ ವಾಸಿ ಆಗಿತ್ತು, ಸ್ವಲ್ಪ ಕಾಲು ಪೇಯ್ನ್ ಇದೆ, ಪರವಾಗಿಲ್ಲ ನಿಧಾನಕ್ಕೆ ಹೋಗಿ ಬರೋಣ ಅಂತಂದ್ರೆ ಹಾಗಾಗಿ ಹೊರಟ್ವಿ. ಅಲ್ಲಿ ಸ್ವಲ್ಪ ನುಗ್ಗೆ ಗಿಡ ಹಾಕಿದ್ರು ನಮ್ಮ ಮನೆಯವ್ರ ಫ್ರೆಂಡ್ ತೋಟದಲ್ಲೇ. ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನುಗ್ಗೆ ಸೊಪ್ಪು ಕಿತ್ಕೊಂಡಿರೋದೇನು ತೋರಿಸಿಲ್ಲ ನೋಡಿ, ಈ ಥರ ಫುಲ್ಲು ನುಗ್ಗೆ ಗಿಡನೇ ಇದೆ ಇದು. ಅದನ್ನೇ ಫಸ್ಟು ಟೊಮೊಟೊ ಹಸಿಮೆಣ್ಸಿಕಾಯಿ ಎಲ್ಲನೂ ಬೆಳೀತಾಯಿದ್ರು. ಇವಾಗ ಫುಲ್ ನುಗ್ಗೆ ಗಿಡನೇ ಹಾಕ್ಬಿಟ್ಟಿದ್ದಾರೆ. ಅಂದರೆ ಇವಾಗ ನುಗ್ಗೆ ಸೊಪ್ಪಿಗೆ ಒಳ್ಳೆ ವ್ಯಾಲ್ಯೂ ಇದೆ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ನೋಡಿ ಹೂವು ಬಿಡ್ತಾ ಇದೆ. ಅದಕ್ಕೆ ನಾವು ತುಂಬಾ ಸೊಪ್ಪು ಕಿತ್ಕೊಳ್ಳಿಲ್ಲ, ಸ್ವಲ್ಪ ಏನಕ್ಕಂದರೆ ರೊಟ್ಟಿಗೆ ಬೇಕು ಅಂತ ಒಂದು ಸ್ವಲ್ಪ ಕಿತ್ಕೊಂಡೆ. ಯಾಕಂದರೆ ಎಲ್ಲದರಲ್ಲೂ ಹೂವು ಆಗಿಬಿಟ್ಟಿತ್ತು, ಸುಮ್ಮನೆ ಕಿತ್ಕೊಂಡ್ರೆ ಹೂವನೂ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಜಾಸ್ತಿ ಕಿತ್ಕೊಳ್ಳಿಲ್ಲ. ನೋಡಿ ಎಷ್ಟು ಚೆನ್ನಾಗಿ, ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಮನೆಯವ್ರಿಗೂ ಪಾಪ ಹುಷಾರಿರಲಿಲ್ಲ, ಹೋಗಿರ್ಲಿಲ್ವಲ್ಲ ಆಚೆ, ಓಡಾಡ್ಕೊಂಡು ಬಂದ್ವಿ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Thank you for watching friends. ಅಲ್ಲಿಂದ ಹೊರಟ್ವಿ. Thank you for watching friends. Thank you.